Praise Lord, hallelujah, hallelujah. ನಿಮಗಾಗಿ ಪ್ರಾರ್ಥಿಸಿದ್ದೀನಿ. ಈ ಕ್ಲಾಸ್ ನೀವು ಇದನ್ನು ಅಟೆಂಡ್ ಮಾಡುವಾಗಲೂ ದೇವರ ಶಕ್ತಿ ನಿಮ್ಮ ಮೇಲೆ ಇಳೀತಾ ಇರುತ್ತೆ. ಯಾಕೆಂದ್ರೆ ದೇವರ ವಾಕ್ಯ, ಯೇಸುವಿನ ವಾಕ್ಯ ಜೀವ ಕೊಡುವ ವಾಕ್ಯ. ಪೇತ್ರ ಹೇಳ್ತಾನೆ, ಯೇಸುವೆ ನಿಮ್ಮನ್ನು ಬಿಟ್ಟು ಹೋಗುವುದಾದರೂ ಎಲ್ಲಿಗೆ? ನಿಮ್ಮಲ್ಲಿದೆ ಜೀವ ಕೊಡುವ ವಾಕ್ಯ. ಸೊ ಇದನ್ನು ಕೇಳುವಾಗ್ಲೇನೆ ನಿಮ್ಮಲ್ಲಿ ಅನೇಕರಿಗೆ ಸೌಖ್ಯ, ಸಮಾಧಾನ ಸಿಗತ್ತೆ. ಇದು ಭಯಪಡಿಸೋದಿಕ್ಕೆ ಹೇಳೋದಲ್ಲ, ನಡೆಯುವ, ನಡೆದಿರುವ, ನಡೆಯಲಿರುವ ಸತ್ಯಗಳನ್ನ ನಿಮ್ಮ ಮುಂದೆ ಇಡ್ತಾ ಇದ್ದೀನಿ ನಾನು. ಯಾಕೆ ಹಿಂಗ ಆಗ್ತಾ ಇದೆ ಎಂಬ ಪ್ರಶ್ನೆಗೆ ಉತ್ತರ ಯೇಸು ಸ್ವಾಮಿ ಹೇಳ್ತಾರೆ ಮತ್ತಾಯ ಇಪ್ಪತ್ನಾಲ್ಕು ಮೂವತ್ತಾರರಲ್ಲಿ, ಭೂಮಿ ಆಕಾಶಗಳು ಅಳಿದು ಹೋಗುವುದು, ಭೂಮಿ ಆಕಾಶಗಳು ಅಳಿದು ಹೋಗುವುದು, ಆದರೆ ನನ್ನ ಮಾತುಗಳು, ನನ್ನ ವಾಕ್ಯಗಳು ಶಾಶ್ವತವಾಗಿ ನಿಲ್ಲುವುದು. ವಾಕ್ಯದಿಂದ ಸೃಷ್ಟಿಯಾಯಿತು ಎಲ್ಲವೂ. ಸೃಷ್ಟಿ ಮಾಡಿದ್ದೆಲ್ಲ ಅಳೆದು ಹೋಗ್ಬೋದು, ನಾಶವಾಗಬಹುದು, ನಾಶವಾಗುತ್ತದೆ. ಆದರೆ ದೇವರ ವಾಕ್ಯ ಯಾವತ್ತಿಗೂ ಅಳಿಯುವುದೇ ಇಲ್ಲ, ನಾಶವಾಗುವುದಿಲ್ಲ. ಹಾಗಾದರೆ ಈ ಭೂಮಿಯ ಅಂತ್ಯ, ನಾಶ ಯಾವಾಗ? ನಾವು ನೋಡ್ತೀವಿ ಎರಡು ಪೇತ್ರ ಮೂರನೇ ಅಧ್ಯಾಯ ಆರು ಏಳರಲ್ಲಿ, ಜಲಪ್ರಳಯದಿಂದ ಅಂದಿನ ಜಗತ್ತು ಮುಳುಗಿ ನಾಶವಾಯಿತು. ನೋಹನ ಕಾಲದಲ್ಲಿ ಜಲಪ್ರಳಯದಿಂದ ಭೂಮಿನೇ ಮುಳುಗಿ ನಾಶವಾಯಿತು. ಈಗಿರುವ ಭೂಮಿ ಆಕಾಶ ಆಕಾಶ ಅದೇ ವಾಕ್ಯದ ಬಲದಿಂದ, ದೇವರ ವಾಕ್ಯದ ಬಲದಿಂದ ಅಗ್ನಿನಾಶಕ್ಕಾಗಿ ಕಾದಿದೆ. ಅಗ್ನಿಯಲ್ಲಿ, ಬೆಂಕಿಯಲ್ಲಿ ಸುಡುವ ಚಾನ್ಸ್ ಚಾನ್ಸ್ ಅಲ್ಲ, ಸುಡುತ್ತದೆ. ಅಗ್ನಿಯಲ್ಲಿ ನಾಶವಾಗತ್ತೆ. ಯಾವಾಗೆಲ್ಲ ಈ ನಾಶವಾಗಿದೆ? ನೋಹನ ಕಾಲದಲ್ಲಿ ನಾವು ನೋಡುವಾಗ ಆದಿಕಾಂಡ ಆರನೇ ಅಧ್ಯಾಯ ಐದರಿಂದ ಹದಿನಾಲ್ಕು ಓದ್ ನೋಡಿ. ನೋಹನ ಕಾಲ, ದೇವರು ಒಂದಿನ ನೋಹನಿಗೆ ಹೇಳ್ತಾರೆ, ಪಾಪ ಹೆಚ್ಚಾಗಿದೆ, ಅಟ್ಟಹಾಸ ಮಾಡ್ತಾ ಇದ್ದಾರೆ, ಕಾಮ ಮೋಹ ಸಲಿಂಗ ಕಾಮ ಎಲ್ಲ ಹೆಚ್ಚಾಗಿದೆ. ನಾನು ಈ ಭೂಮಿಯನ್ನ, ಭೂಮಿಯಲ್ಲಿರುವ ಸರ್ವವನ್ನ ನಾಶ ಮಾಡ್ತೇನೆ. ನನ್ನ ಕೈಲಿ ನಾನು ಮಾಡ್ತಾ ಇಲ್ಲ, ಅವರು ಮಾಡಿದ ಪಾಪದ ಫಲ ಅದು ಅವರ ಮೇಲೆ ಬರ್ತಾ ಇದೆ. ಆದ್ರೆ ನೀನು ನೀತಿವಂತ, ಕರ್ತರಾದ ಯೇಸುವನ್ನು ವಿಶ್ವಾಸಿಸು, ನೀನು ನಿನ್ನ ಕುಟುಂಬಕ್ಕೂ ರಕ್ಷಣೆ. ದೇವರು ಹೇಳ್ತಾರೆ, ಪ್ರಪಂಚವನ್ನೇ ನಾಶ ಮಾಡ್ತಾ ಇದ್ದೀನಿ, ಆದ್ರೆ ನೀನು ನೀತಿವಂತ, ದೇವರಲ್ಲಿ ಭಯ ಭಕ್ತಿ ಉಳ್ಳವನು ನೀನು, ನನ್ನಲ್ಲಿ ನನ್ನಲ್ಲಿ ಪ್ರೀತಿ ಇಟ್ಟವನು ನೀನು, ನಿನ್ನನ್ನು ಉಳಿಸ್ತೀನಿ. ನಿನ್ನ ಹೆಂಡತಿ ಮಕ್ಕಳನ್ನ ಕರ್ಕೊಂಡು ಒಂದು ಹಡಗು ಮಾಡು, ದೊಡ್ಡ ಹಡಗು ಮಾಡು, ಇಷ್ಟುದ್ದ ಇಷ್ಟಾಗಲ್ಲ, ನಿನ್ನ ಕುಟುಂಬವನ್ನ ರಕ್ಷಿಸ್ತೇನೆ. ನಾಶ ಬಂದಾಗಲೂ ಕೂಡ ಆ ನಾಶದ ನಾಶ ಮಾಡುವ ಜನರ ಮಧ್ಯದಲ್ಲಿದ್ದ ನೋಹನನ್ನ, ಅವನ ಕುಟುಂಬವನ್ನ ದೇವರು ಕಾಪಾಡಿದ್ರು. Praise the Lord. Next ನಾವು ನೋಡ್ತೀವಿ ಸೋದಮ್ ಗೊಮೋರ. ಆದಿಕಾಂಡ ಹತ್ತೊಂಬತ್ತನೇ ಅಧ್ಯಾಯ ಹದಿಮೂರು. ಪಾಪ ಹೆಚ್ಚಾಗಿ ಸೋದಮ್ ಗೊಮೋರ, ಕಾಮ, ಗಂಡು ಗಂಡು ಹೆಣ್ಣು ಹೆಣ್ಣು, ಸಲಿಂಗ ಕಾಮ, ಅಟ್ಟಹಾಸ, ಕೊಲೆ, ಸುಲಿಗೆ, ಅಹಂಕಾರ, ಪಾಪ ಹೆಚ್ಚಾಯಿತು. ಪಾಪದ ನೆಗೆಟಿವ್ ಪವರ್ ಜಾಸ್ತಿ ಆಯಿತು. ದೇವರು ಹೇಳಿದ್ರು, ನಾನು ಪಾಪದ ಫಲ ಬೆಂಕಿ ಬರ್ತಾ ಇದೆ, ಅದರಲ್ಲಿ ಲೋಟ, ಲೋಟನ ಹೆಂಡತಿ, ಅವನ ಎರಡು ಮಕ್ಕಳು, ನಾಲ್ಕೇ ಜನ. ಅವರು ಸ್ವಲ್ಪ ನೀತಿವಂತರು, ದೇವರಿಗೆ ಭಯಭಕ್ತಿ ಉಳ್ಳವರು. ಅವರನ್ನ ದೇವರು ಕಾಪಾಡಿದ್ರು. ಕಾಪಾಡಿ ಅವ್ರಿಗಂದ್ರು, ತಿರುಗಿ ನೋಡದೆ ಹೋಗಿ ಹೊರ್ತಾ ಇರ್ರಿ, ಅದೋ ಬೆಂಕಿ ಬೆಂಕಿ ಸುಡ್ತಾ ಇದೆ. ಆ ಊರು ಮಾತ್ರ, ಸೋದಮ್ ಗೊಮೋರ ಎರಡು ಊರುಗಳು ಮಾತ್ರ ಬೆಂಕಿಯಲ್ಲಿ ಸರ್ವನಾಶ ಆಗೋಯ್ತು. ಯಾಕೆ? ಪಾಪ ಹೆಚ್ಚಾದಾಗ. ಹಾಗೆ ಕ್ರಮೇಣ ನಾವು ನೋಡುವಾಗ ಯೋನನ ಕಾಲ ಬಂದಾಗ, ಯೋನ ಅವನಿಗೆ ದೇವರು ಹೇಳಿದ್ರು, ನಾನು ನಿನೆವೆ ಪಟ್ಟಣವನ್ನು ಸರ್ವನಾಶ ಮಾಡ್ತೇನೆ, ಪಾಪ ಹೆಚ್ಚಾಗಿದೆ, ಅನ್ಯಾಯ ಅಕ್ರಮಗಳು ಹೆಚ್ಚಾಗಿದೆ. ಇವನು ನೀನು ಹೋಗಿ ನಿನೆವೆಗೆ ಹೋಗಿ ದೇವರ ವಾಕ್ಯ ಹೇಳು, ದೇವರ ಪ್ರಕಟಿಸಿದ ಸತ್ಯಗಳನ್ನು ಹೇಳು, ಅವರು ಪರಿವರ್ತನೆ ಹೊಂದಲಿ, ಇಲ್ಲ ನಾಶವಾಗ್ತಾರೆ ಅಂತ ಹೇಳು. ಇವನು ಹೋಗ್ಲಿಲ್ಲ. ಯಾಕೆಂದ್ರೆ ದೇವರು ದಯಾಮಯ, ಕರುಣಾಮಯ. ದೇವರು ಒಂದು ಪಕ್ಷ ಪಕ್ಷಾತಾಪ ಪಟ್ಟು ಬಿಟ್ರೆ ಅವರನ್ನು ಬಿಟ್ಟು ಬಿಡ್ತಾರೆ. ಇವತ್ತು ಅದೇ. ಇವನೇನ್ ಮಾಡ್ದ, ತಾರ್ಷೀಸ್ಗೆ ಹೋದ. ದೇವರು ಅಲ್ಲಿಂದ ಮತ್ತೆ ಅವನನ್ನು ಕರ್ಕೊಂಬಂದ್ರು, ಸಮುದ್ರದಲ್ಲಿ ಹಾಕಿದ್ರು, ಮೀನು ನುಂಗ್ತು, ಮತ್ತೆ ಬಂದ, ಅದೇ ದಡಕ್ಕೆ ಬಂದ.
ಎಲ್ರಿಗೂ ಸುವಾರ್ತೆ ಸಾರ್ದ. ಅವರೆಲ್ಲ ಬದಲಾದರು, ಉಪವಾಸ ಪ್ರೇಯರ್ ಮಾಡಿದ್ರು, ಬರಲಿರುವ ಕೇಡುಗಳಿಂದ ಅವರು ತಪ್ಪಿಸ್ಕೊಂಡ್ರು, ನಾಶದಿಂದ ಆ ಕಂಪ್ಲೀಟ್ ನಿನವೆಯನ್ನೇ ದೇವರು ಕಾಪಾಡಿದ್ರು. ಇವತ್ತು ಅಷ್ಟೇ ಅನ್ಯಾಯ, ಅಕ್ರಮಗಳು, ನೆಗೆಟಿವ್ ಎನರ್ಜಿ. ಪ್ರಕಟಣೆ ಪುಸ್ತಕದಲ್ಲಿ ಬರೆದ ನಾಲ್ಕು ಮೃಗಗಳು ಪ್ರಪಂಚದ ನಾಶಕ್ಕೆ ಇಳಿದಿದೆ. ಕಾಮ, ಮೋಹ. ಕೇವಲ ಇಂಟರ್ನೆಟ್ ಬಂದ ಮೇಲೆ, ಸ್ಯಾಟಲೈಟ್ ಬಂದ ಮೇಲೆ ಪ್ರಪಂಚದ ಮೂಲೆ ಮೂಲೆ ಅಟ್ ಎ ಟೈಮನ್ನು ಅಟ್ಯಾಕ್ ಮಾಡ್ತಾ ಇದ್ದಾನೆ ಸೈತಾನ. ಗಂಡು ಗಂಡು ಮದುವೆ ಆಗ್ಬೋದು, ಹೆಣ್ಣು ಹೆಣ್ಣು ಮದುವೆ ಆಗೋದಕ್ಕೆ ಲೈಸೆನ್ಸ್ ಕೊಟ್ಟಾಯ್ತು, ಮನುಷ್ಯ ಕೊಟ್ಟಿದ್ದಾನೆ, ರಾಜಕೀಯ ವ್ಯಕ್ತಿಗಳು ಕೊಟ್ಟಿದ್ದಾರೆ. ದೇವರು ಗಂಡು ಗಂಡು ಹೆಣ್ಣು ಹೆಣ್ಣು ಮದುವೆ ಆಗಂಗಿದ್ರೆ ಆದಾಮನಿಗೆ ಇನ್ನೊಬ್ಬ ಆದಾಮನನ್ನು ಸೃಷ್ಟಿ ಮಾಡ್ತಾ ಇದ್ರು, ಏವಳಿಗೆ ಇನ್ನೊಂದು ಏವಳನ್ನು ಸೃಷ್ಟಿ ಮಾಡ್ತಿದ್ರು. ಸಲಿಂಗ ಕಾಮಿಗಳಾದರು. ಬ್ಲೂ ಫಿಲಿಮ್ಸ್ ಮನಸ್ಸನ್ನು ಅಟ್ಯಾಕ್ ಮಾಡ್ತಾ ಇದ್ದಾನೆ ಸೈತಾನ. ಕಾಮ ಪಿಶಾಚಿ ಅವನು. ಅವನು ಬರೋನು ಕದಿಯಲು, ಕೊಲ್ಲಲು, ಸರ್ವನಾಶ ಮಾಡಲು. ಈಗ ಅವನು ಬಲೆ ಬೀಸ್ಬಿಟ್ಟಿದ್ದಾನೆ ಎಲ್ಲ ಕಡೆ. ಅದರ ಫಲ ಆದಷ್ಟು ಬೇಗ ಬರುತ್ತೆ. ಟೈಮ್ ಟೈಮ್ ಹೇಳಿಲ್ಲ, ಬಟ್ ಒಂದು ಸೂಚನೆ ದೇವರು ಹೇಳ್ತಾರೆ, ಕಟ್ಟ ಕಡೆಯವರೆಗೆ ಸುವಾರ್ತೆ ಸಾರಲ್ಪಡುತ್ತದೆ. ಸುವಾರ್ತೆ ಸಾರಲ್ಪಟ್ಟಾಗ ಅಂತಿಮ ದಿನ ಬರುತ್ತದೆ. ಮತ್ತಾಯನ ಸುವಾರ್ತೆ ಇಪ್ಪತ್ತೈದರಲ್ಲಿ ಹೇಳಲ್ಪಟ್ಟಿದೆ. ಬೈಬಲ್ ಹೇಳುತ್ತೆ, ಅಂತಿಮ ದಿನ ಹತ್ರವಾಯಿತು, ದೇವರ ರಾಜ್ಯ ಸಮೀಪಿಸಿದೆ, ಪಶ್ಚಾತ್ತಾಪ ಪಡಿ. ಆಗ್ತಾ ಇಲ್ಲ. ನೂರಕ್ಕೆ ಎಂಬತ್ತು ಪರ್ಸೆಂಟ್ ಪಾಪ ತುಂಬಿಕೊಂಡಿದೆ. ಯಾರೋ ಅಲ್ಲಿ ಇಲ್ಲಿ ಒಬ್ರು ನೀತಿವಂತರಾಗಿರೋದ್ರಿಂದ ಈ ಭೂಮಿ ಇನ್ನೂ ಉಳ್ಕೊಂಡಿದೆ. ಆ ನೀತಿ ನಿಮ್ಮಂತ ನೀತಿವಂತರು. ಇವತ್ತು ಇದೇ ಮೊಬೈಲ್ನಲ್ಲಿ ಬೇಕಾದಷ್ಟು ಸೆಕ್ಸು, ಗೇಮ್ಸು, ಅದು ಇದು ಇದೆ. ಅದೆಲ್ಲ ಬಿಟ್ಟು ನೀವು ನನ್ನನ್ನ ದೇವರ ವಾಕ್ಯವನ್ನು ಕೇಳ್ತಾ ಇದ್ದೀರಿ ಅಂದ್ರೆ ನಿಮ್ಮಂಥವರ ಭಕ್ತಿ ಮತ್ತು ಆಸಕ್ತಿ ಇವತ್ತು ಭೂಮಿ ಉಳ್ಕೊಂಡಿದೆ, ಭೂಮಿ ಉಳ್ಕೊಂಡಿದೆ. ಅನ್ಯಾಯ, ಅಕ್ರಮ, ಕೋಟಿಗಟ್ಟಲೆ ಹಣ. ದೇವರು ಹೇಳ್ತಾರೆ, ನೀನು ನನ್ನ ಸೈತಾನ ಹೇಳ್ತಾನೆ, ನೀವು ನನ್ನ ಕಾಲಿಗೆ ಬಿದ್ದರೆ ಎಲ್ಲವನ್ನ ನಿಮಗೆ ಕೊಡ್ತೀನಿ. ಬಿದ್ದು ಬಿಟ್ಟಿದ್ದಾರೆ ಎಷ್ಟೋ ಜನ. ಹಣ ಮಾಡಬೇಕು, ಅಂತಸ್ತು ಮಾಡಬೇಕು, ಯಾವನ್ ಸತ್ರೇನು, ಯಾವ ಮಿಲಿಟ್ರಿ ಸತ್ರೇನು, ಯಾವ ಯೋಧ ಸತ್ರೇನು, ಯಾವ ದೇಶದವನ್ ಸತ್ರೇನು, ನನಗೆ ಹಣ ಬೇಕು, ನನಗೆ ದೇಹ ಸುಖ ಬೇಕು.
ನೈಂಟಿ ಪರ್ಸೆಂಟ್ ಪೀಪಲ್ಸ್ ಹಾಗಾಗೋಗಿದ್ದಾರೆ. ಏನು ಮಾಡಬೇಕು ಅಂತ ಅದರ ಪ್ರತಿಫಲನೇ ಯುದ್ಧದಲ್ಲಿ ಕೂಡ ಎಲ್ಲರೂ ಅಣುಬಾಂಬ್ ಇಟ್ಕೊಂಡಿದ್ದಾರೆ. ಆ ಅಣುಬಾಂಬ್ ಸ್ಫೋಟವಾದರೆ ಕಂಪ್ಲೀಟ್ ಸೆಕೆಂಡ್ನಲ್ಲಿ ಭೂಮಿ ನಾಶವಾಗುತ್ತೆ. ಇದು ಬರೆದಿದ್ದು ಎರಡು ಸಾವಿರ ವರ್ಷದ ಹಿಂದೆ. ಬೈಬಲ್ ಹೇಳ್ತದೆ, ಅಗ್ನಿ ನಾಶಕ್ಕಾಗಿ ಕಾದಿದೆ, ಅಗ್ನಿ ರೆಡಿಯಾಗಿದೆ. ಆಟಮ್ ಕಂಡಿಡಿದ್ರು, ಒಳ್ಳೇದೆಷ್ಟೋ ಮಾಡ್ಬೋದಾಗಿತ್ತು, ಆದರೆ ಆಟಮ್ನಿಂದ ನಾಶ ನಾಶ. ಇವತ್ತು ಹಠ, ದ್ವೇಷ, ಆಸ್ತಿಗಾಗಿ, ಅಧಿಕಾರಕ್ಕಾಗಿ ಯಾರು ಸಾಯ್ತಾ ಇರೋದು? ಸಾಮಾನ್ಯ ಮನುಷ್ಯರು. ಯಾವ ಶ್ರೀಮಂತರ ಮಕ್ಕಳು, ಯಾವ ಮಂತ್ರಿಗಳ ಮಕ್ಕಳು ಯುದ್ಧ ಮಾಡಕ್ಕೆ ಹೋಗಿಲ್ಲ. ಅವರು ಲಂಡನ್, ಇಟಾಲಿ, ಆಸ್ಟ್ರೇಲಿಯಾದಲ್ಲಿ ಓದ್ತಾ ಇದ್ದಾರೆ. ಅಲ್ಲಿ ಜಾಬ್ ಇದೆ, ಅಲ್ಲಿ ಬಿಸ್ನೆಸ್ ಮಾಡಿದ್ದಾರೆ. ಇಲ್ಲಿ ಬಡವರ ಮಕ್ಕಳು ಮೂವತ್ತು ನಲವತ್ತು ಸಾವಿರಕ್ಕೆ ಸೈನಿಕರಾಗಿ ದೇಶ ಕಾಯ್ತಾ ಇದ್ದಾರೆ. ಅಟ್ಯಾಕ್ ಅಂದಾಗ ಅಟ್ಯಾಕ್ ಮಾಡ್ತಾರೆ, ಸಾಯ್ತಾರೆ. ದೊಡ್ಡ ದೊಡ್ಡ ಅಧಿಕಾರಿಗಳು, ದೊಡ್ಡ ದೊಡ್ಡ ಮಿನಿಸ್ಟರ್ಗಳು ಮೈಕ್ನಲ್ಲಿ ಮಾತಾಡ್ತಾರೆ. ನಾನು ಹೇಳೋದಿಷ್ಟೇ, ಅಹಂಕಾರ ತೀರ್ಪು ಮಾಡೋದಕ್ಕೆ ದೇವರು ಹೇಳಿದ್ರು, ಜನಾಂಗಕ್ಕೆ ಜನಾಂಗಕ್ಕೆ ಜಗಳ ಆಗುತ್ತೆ ಕಟ್ಟ ಕಡೆಯ ದಿನದಲ್ಲಿ. ತೀರ್ಪು ಮಾಡಿವೆ, ಅವ್ರು ಸರಿ ಇಲ್ಲ, ನಾನು ಸರಿ, ನಾನು ಸರಿ ಇಲ್ಲ, ಅವ್ರು ಸರಿ ಇಲ್ಲ. ಆದರೆ ಕಟ್ಟ ಕಡೆಯ ದಿನ. ಹಾಗಾದ್ರೆ ದೇವರ ಮಕ್ಕಳು, ಭಕ್ತರು, ದಾನಿಯೇಲನ ಸ್ನೇಹಿತರು ಸದ್ರಕ್, ಮೇಷಕ್, ಅಬಿದೇನೆಗೋ ಅಬಿದೇನೆಗೋ ದಾನಿಯೇಲನ ಪುಸ್ತಕ ಮೂರು ಹನ್ನೆರಡರಲ್ಲಿ ನೋಡ್ತೀವಿ ನಾವು. ಇವರು ಮೂರು ಜನ ದೇವರನ್ನ ಆರಾಧಿಸಿದ್ರು. ಇವರನ್ನ ಬೆಂಕಿಯಲ್ಲಿ ಹಾಕಿದ್ರು. ಬೆಂಕಿಯಲ್ಲಿ ಹಾಕಕ್ಕೆ ಬಂದವರು ಕೂಡ ಸುಟ್ಟು ಸತ್ತೋದ್ರು. ಆದರೆ ದಾನಿಯೇಲನ ಸ್ನೇಹಿತರು ಸಾಯಲಿಲ್ಲ. ಆ ಬೆಂಕಿಯಲ್ಲಿ ಅವರು ಸ್ತುತಿ ಮಾಡಿ ನರ್ತನ ಮಾಡಿದ್ರು. ಎಂಥ ಬೆಂಕಿ ಬರ್ಬೋದು, ಆಟಮ್ ಬಾಂಬೆ ಬರ್ಬೋದು, ಅಥವಾ ಬೆಂಕಿ ಸೂರ್ಯ ಸೂರ್ಯ ಪ್ರತಿ ದಿನ ಕ್ಷೀಣಿಸ್ತಾ ಇದ್ದಾನೆ ಅಂದ್ರೆ ಅದ್ರ ಶಾಖೆ ಹೆಚ್ಚಾಗ್ತಾ ಇದೆ. ಇನ್ನು ಒಂದು ಕೋಟಿ ವರ್ಷದ ನಂತರ ಭೂ ಸೂರ್ಯ ಎಕ್ಸ್ಪ್ಯಾಂಡ್ ಆಗ್ತಾನೆ. ಅವಾಗ ಶಾಖ ಹೆಚ್ಚಾಗಿ ಭೂಮಿಯಲ್ಲಿರುವ ನೀರು ಬತ್ತು ಹೋಗಿ ಬಂಡೆಗಳೆಲ್ಲ ಕರಗಿ ಹೋಗಿ ಇದು ಸೂರ್ಯನಲ್ಲಿ ಲೀನವಾಗುತ್ತೆ, ಬೆಂಕಿಯಲ್ಲಿ ಲೀನವಾಗುತ್ತೆ. ಸೈನ್ಸಿಸ್ಟ್ಗಳು ಹೇಳ್ತಾ ಇದ್ದಾರೆ.
ಯಾವುದೂ ಬರಲ್ಲ. ನಂದು, ನನ್ನ ಹಣ, ನನ್ನ ಆಸ್ತಿ ಏನೂ ಬರಲ್ಲ. ನೀನು ದೇವರಿಗಾಗಿ ಮಾಡಿದ್ದು ಏನು? ನಾನು ಹಸಿದಿದ್ದೆ, ನನಗೆ ಊಟ ಕೊಟ್ಟಿರಿ, ಬಾಯಾರಿದ್ದೆ, ಕುಡಿಯಲು ನೀರು ಕೊಟ್ಟಿರಿ, ವಸ್ತ್ರವಿರಲಿಲ್ಲ, ವಸ್ತ್ರ ಕೊಟ್ಟಿರಿ, ರೋಗಿಯಾಗಿದ್ದೆ, ಆರೈಕೆ ಮಾಡಿದ್ದೀರಿ. ಇದು ಇದು ಯಾಕೆಂದ್ರೆ ಭೂಮಿ ಆಕಾಶಗಳು ಅಳೆದೋಗುತ್ತೆ, ದೇವರ ಸಾಮ್ರಾಜ್ಯ ಅಳಿಯಲ್ಲ. ಯೋಹಾನ ಹದಿನಾಲ್ಕು ಒಂದು ಎರಡರಲ್ಲಿ ಸ್ವರ್ಗಕ್ಕೆ ಹೋಗ್ತೇನೆ, ನಿಮಗೊಂದು ಬೀಡಾರವನ್ನು ಕಟ್ಟುತ್ತೇನೆ, ನಿಮ್ಮನ್ನು ಕರ್ಕೊಂಡು ಹೋಗ್ತೇನೆ ಅಂತ ಹೇಳಿದ್ದಾರೆ. ಕಷ್ಟ ಬರ್ಬೋದು ದೇವರ ಮಕ್ಕಳಿಗೆ, ದುಃಖ ಬರ್ಬೋದು, ಅಪವಾದ ಬರ್ಬೋದು, ಅದರ ಸ್ವರ್ಗ ಕಾಯಂ. ದೇವರು ನಮಗಾಗಿ ಸ್ವರ್ಗದಲ್ಲಿ ಒಂದು ಬೀಡಾರವನ್ನ ರೆಡಿ ಮಾಡ್ತಾ ಇದ್ದಾರೆ. ದೇವರ ಬೆಂಕಿ, ಸುಡುವ ಬೆಂಕಿಯಲ್ಲಿ ಕೂಡ ದಾನಿಯೇಲನ ಸ್ನೇಹಿತರು ಸದ್ರೆಕ್, ಮೆಸಕ್, ಅಬೇದ್ನೆಗೋ ದೇವರು ರಕ್ಷಿಸಿದರು. ದೇವರು ಅಗ್ನಿಯಾಗಿದ್ದಾರೆ. ಅಗ್ನಿ ಜ್ವಾಲೆ ಸಿನಾಯಿ ಬೆಟ್ಟದಲ್ಲಿ ಒಂದು ಸುಂದರವಾದ ಪೊದೆಯಲ್ಲಿ ಬೆಂಕಿಯ ರೂಪದಲ್ಲಿ ಕಾಣಿಸ್ಕೊಂಡ್ರು. ಅವರು ಬೆಂಕಿಯಾಗಿದ್ದಾರೆ. ಪಂಚದಶಮ ದಿನದಂದು ಅಗ್ನಿ ನಾಲಿಗೆಯಾಗಿ ಬಂದು ಶಿಷ್ಯಂದ್ರ ನಾಲಿಗೆ ಮೇಲೆ ಕುಳಿತು ತಲೆ ಮೇಲಿಂದ ಒಳಗಿಳಿದು ಸುಡ್ಲಿಲ್ಲ. ದೇವರ ಭಕ್ತರಿಗೆ ಅಗ್ನಿ ಒಂದು ಸಂತೋಷದ ಸುದ್ದಿ ಆಗತ್ತೆ. ಭಯಪಡಬೇಡಿ. ನಾವು ನೋಡ್ತೀವಿ ತೊಂಬತ್ತೊಂದನೇ ಕೀರ್ತನೆ ಹದಿನಾಲ್ಕನೇ ವಾಕ್ಯ, ನೀವು ನನ್ನ ಭಕ್ತರಾದ್ದರಿಂದ ನಾನು ನಿಮ್ಮನ್ನು ವಿಮೋಚಿಸುವೆನು, ನನ್ನ ನಾಮ ಅರಿತವನಾದ್ದರಿಂದ ನಿಮ್ಮನ್ನು ರಕ್ಷಿಸುವೆನು. ಇನ್ನು ನಾವು ನೋಡ್ತೀವಿ ಪ್ರೇಷಿತರ ಕಾರ್ಯಕಲಾಪ ಎರಡು ಹದಿನೇಳರಿಂದ ಕಟ್ಟಕಡೆಯ ದಿನದಲ್ಲಿ ಏನೇನಾಗತ್ತೆ ಎಲ್ಲ ಬರೆದಿದ್ದಾರೆ. ಆದರೆ ಕೊನೆಗೆ ಇಪ್ಪತ್ತೊಂದನೇ ವಾಕ್ಯ, ಕರ್ತನ ನಾಮ ಸ್ಮರಣೆ ಮಾಡುವವರೆಲ್ಲರೂ ಅಂತಿಮ ದಿನದಲ್ಲಿ ರಕ್ಷಿಸಲ್ಪಡುತ್ತಾರೆ. ಅದು ನೀನು ನೀನು ರಕ್ಷಿಸಲ್ಪಟ್ಟಾಗ ನಿನ್ನ ಕುಟುಂಬಕ್ಕೆ ರಕ್ಷಣೆ. ನೋಡಿ, ನೋಹನ ಕುಟುಂಬಕ್ಕೆ ರಕ್ಷಣೆ, ಲೋಟನ ಕುಟುಂಬಕ್ಕೆ ರಕ್ಷಣೆ. ನೀನು ನಂಬಿದಾಗ ನಿನ್ನ ಕುಟುಂಬಕ್ಕೆ, ನಿನ್ನ ಮಡದಿಗೆ, ನಿನ್ನ ಮಕ್ಕಳಿಗೆ ರಕ್ಷಣೆ ದೇವರು ಕೊಟ್ಟೆ ಕೊಡ್ತಾರೆ. ದೇವರ ಮಾರ್ಗ ಹಿಡೀರಿ, ದೇವರಿಗಾಗಿ ಏನಾದರೂ ಮಾಡಿ, ದೇವರ ಮಹಿಮೆಗಾಗಿ ಬದುಕಿ, ಲೋಕದ ಎಲ್ಲ ಕಡೆ ಹೋಗಿ ಸುವಾರ್ತೆಯನ್ನು ಸಾರಿ ಎಂದಿದ್ದಾರೆ. ಕಮಾನ್, ಯೇಸುವಿಗಾಗಿ. ನಾನು ಆರ್ಕೆಸ್ಟ್ರಾ, ಸಿನಿಮಾ, ಅಖಿಲ ಕರ್ನಾಟಕ ಪುಟ್ಟಣ್ಣ ಕಣಗಾಲ ಅಭಿಮಾನಿಗಳ ಸಂಘದ ರಾಷ್ಟ್ರ ಅಧ್ಯಕ್ಷನಾಗಿದ್ದೆ. ಬಿಟ್ಬಿಟ್ಟೆ ನಾನು, ಸಿನಿಮಾ ಬಿಟ್ಟೆ ಯೇಸು ಮಹಿಮೆಗಾಗಿ. ದೊಡ್ಡ ಕೆಲಸ ಏನು ಮಾಡಲಿಲ್ಲ. ದೇವ್ರು ನನ್ನನ್ನು ಕರ್ಕೊಂಡ್ರು, ದೇವ್ರು ಕರೆ ಕೊಟ್ರು, ನಾನು ಬಂದೆ.
ಯೇಸುವಿಗಾಗಿ, ಯೇಸು ಮಹಿಮೆಗಾಗಿ ಬರಲಿರುವ ಕೇಡುಗಳಿಂದ ನನ್ನನ್ನು ನನ್ನ ಕುಟುಂಬವನ್ನು ರಕ್ಷಿಸಲು ಶಕ್ತನಾದ ದೇವರಿಗೆ ನಮ್ಮನ್ನೇ ಒಪ್ಪಿಸಿಕೊಡೋಣ. ಅಗ್ನಿಯಲ್ಲಿ ಸುಟ್ಟು ನಾಶವಾಗುವ ಈ ವಸ್ತು ಕಾಣುವ ಎಲ್ಲವನ್ನ ಅದರಿಂದ ಹೊಡೆದೆ ಇದೆಲ್ಲವನ್ನು ಸೃಷ್ಟಿ ಮಾಡಿ ಅಳಿಯದ ವಾಕ್ಯವಾದ ಯೇಸು. ಆದಿಯಲ್ಲಿ ವಾಕ್ಯವಿತ್ತು, ವಾಕ್ಯವು ದೇವರ ಬಳಿ ಇತ್ತು, ವಾಕ್ಯವೇ ದೇವರಾಗಿತ್ತು. ಆ ವಾಕ್ಯದಿಂದಲೇ ಸಕಲವು ಸೃಷ್ಟಿಯಾಯಿತು. ಆ ವಾಕ್ಯಕ್ಕಾಗಿ ದೇವರ ಮಹಿಮೆ ಪಡಿಸೋಣ, ದೇವರ ಮಹಿಮೆಗಾಗಿ ಬದುಕೋಣ. Do something good for Jesus. ಯೇಸುವಿಗಾಗಿ ಏನಾದರೂ ಮಾಡೋಣ. ಎಸ್, ಆ ಪವರ್ ಯೂಸ್ ಮಾಡ್ಕೋ. ಯೇಸು ಅಂದ್ರು ನನ್ನನ್ನು ವಿಶ್ವಾಸಿಸುವವನು ನನ್ನ ನಾಮದಲ್ಲಿ ದೆವ್ವ ಓಡಿಸುವನು, ನಾಶ ಮಾಡುವನು. ರೋಗಿಗಳ ಮೇಲೆ ಕೈ ಇಟ್ಟಾಗ ರೋಗಿಗಳು ಸೌಖ್ಯ ಹೊಂದುವರು. ಆ ಪವರ್ ನಿನ್ನ ಹತ್ರ ಇದೆ. ನಾನು ಪ್ರೇಯರ್ ಮಾಡ್ತೀನಿ. ನೀವು ಯಾವ ಜಾಗದಲ್ಲಿ ರೋಗ ಇದೆಯಾ ಅಲ್ಲಿ ಕೈ ಇಟ್ಕೊಳ್ಳಿ. ತಲೆನೋವು ಇದ್ದವ್ರು ತಲೆ ಮೇಲೆ, ಎದೆ ನೋವು ಇದ್ದವರು ಕೈ ಇಡಿ, ಎಲ್ಲಿದೆ ಅಲ್ಲಿ ಕೈ ಇಡಿ. ಯೇಸುವೆ ಇವರು ಕೈ ಇಟ್ಟ ಜಾಗದಲ್ಲಿರುವ ರೋಗಗಳು ಯೇಸು ನಾಮದಲ್ಲಿ ಇವರನ್ನ ಬಿಟ್ಟು ಸುಟ್ಟು ಬೂದಿಯಾಗಲಿ. ಸತ್ತ ಲಾಜರ್ನಿಗೆ ಕೊಳೆತು ಹೋದ ಲಾಜರ್ನ ಮೇಲಿದ್ದ ಮೇಲೆ ನೀವು ಕಳಿಸಿದ ಸೌಖ್ಯದ ಜೀವದ ಶಕ್ತಿ ಇಳಿದು ಬರಲಿ. ನಾಲ್ಕನೇ ದಿನ ಸಮಾಧಿಯಿಂದ ಎದ್ದು ಬಂದ ಲಾಜರ್ನ ಮೇಲೆ ಇಳಿದು ಬಂದ ಅದೇ ಶಕ್ತಿ ಇವರ ಮೇಲೆ ಇಳಿದು ಬರಲಿ. ಪರಂಪರೆಯಾಗಿ ಬಂದ ಶಾಪಗಳು ಯೇಸು ನಾಮದಲ್ಲಿ ಇವರನ್ನ ಬಿಟ್ಟು ಸುಟ್ಟು ಬೂದಿಯಾಗಲಿ. ದೆವ್ವ ಪೀಡೆಗಳು ಸರ್ ಸುಟ್ಟು ನಾಶವಾಗಲಿ. ಅಸೂಯೆ ಶಕ್ತಿಗಳು, ಮಾಟಮಂತ್ರ ಶಕ್ತಿಗಳು ಯೇಸು ನಾಮದಲ್ಲಿ ಬಿಟ್ಟು ಸುಟ್ಟು ಬೂದಿಯಾಗಲಿ. ಇದನ್ನು ನೋಡ್ತಾ ಇದ್ದಾಗ ದೇವರು ಹೇಳ್ತಾ ಇದ್ದಾರೆ, ಒಬ್ಬ ತುಂಬಾ ದೊಡ್ಡ ಶ್ರೀಮಂತ ಶ್ರೀಮಂತ ಆಸ್ಪತ್ರೆಯಲ್ಲಿ ಅಡ್ಮಿಟ್ ಆಗಿದ್ದಾರೆ, ಡಾಕ್ಟರ್ ಕೈ ಬಿಟ್ಟಿದ್ದಾರೆ. ಇದನ್ನು ನೀವು ಕೇಳಿ ಕೇಳುತ್ತಿರುವ ಮರು ನಿಮಿಷ ಸೌಖ್ಯ ನಿಮ್ಮಲ್ಲಿ ಬರುತ್ತೆ. ದೇವರು ನಿಮ್ಮಲ್ಲಿ ಆಕ್ಟಿವೇಟ್ ಆಗ್ತಾರೆ. ಅವ್ರು ಶ್ರೀಮಂತ, ಆಸ್ಪತ್ರೆಯಲ್ಲಿ ಇದ್ದೀರಾ, I C ಯುದಲ್ಲಿ ಇದ್ದೀರಾ, ಉಸಿರಾಟಕ್ಕೆ ತೊಂದರೆ ಆಗಿದೆ, ಯೇಸು ನಿಮ್ಮನ್ನು ಮುಟ್ಟಿದ್ದಾರೆ. ಎದ್ದು ಬರ್ತೀರಾ ನೀವು? ಎಸ್, ಎದ್ದು ಬರ್ತೀರಾ ಯೇಸು ನಾಮದಲ್ಲಿ. ಆಮೇನ್, ಆಮೇನ್, ಆಮೇನ್. ಹೆದರಬೇಡಿ, ಧೈರ್ಯವಾಗಿರಿ. ಕರ್ತನ ನಾಮ ಸ್ಮರಣೆ ಮಾಡುವವರು ರಕ್ಷಿಸಲ್ಪಡುವವರು. ಪ್ರೇಷಿತರು ಎರಡು ಇಪ್ಪತ್ತೊಂದು ಆ ವಾಗ್ದಾನ. ಹಾಗೆ ನನ್ನ ಪ್ರಾಜೆಕ್ಟ್ ದುಂದುಗಾರ ಮಗ ಹತ್ತನ್ನೆರಡು ಲಕ್ಷ ಬೇಕಾಗಿದೆ. ಯಾರಿಗಾದ್ರೂ ದೇವರ ಮಹಿಮೆಗಾಗಿ ಸಹಾಯ ಮಾಡಬೇಕು ಅಂತ ಮನಸ್ಸಾದರೆ ಸಹಾಯ ಮಾಡಿ, ದೇವರ ಮಹಿಮೆಗಾಗಿ, ಯೇಸು ನಾಮದಲ್ಲಿ. ಆಮೇನ್, ಆಮೇನ್. I love you all.